Hi, hello, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾನೆ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿನ್ನೆ ನಮ್ಮ ಹೊಲದಲ್ಲಿರ್ತಕ್ಕಂಥ ಚೌಡಮ್ಮ ದೇವಿದು ಪೂಜೆ ಮಾಡ್ಕೊಂಡ್ವಿ. ಅದಾದಮೇಲೆ ಅಕ್ಕ ನಿನ್ನೆನೇ ಊರಿಗೆ ಹೋಗ್ತೀನಿ ಅಂತಂದರು ದೊಡ್ಡಕ್ಕ. ಬಟ್ ಕೆಲವೊಂದಿಷ್ಟು ಊರುಗಳಿಗೆ ಹೋಗೋದು ಬ್ಯಾಲೆನ್ಸ್ ಇದೆ. ಸೊ ಅದು ಯಾಕೆ ಏನು ಅಂತ ಹೇಳ್ಬಿಟ್ಟು ವೀಡಿಯೋದಲ್ಲಿ ಮುಂದೆ ಹೇಳ್ತೀನಿ. ಸೊ ಆ ಊರುಗಳಿಗೆಲ್ಲ ಹೋಗಬೇಕಿತ್ತು. ಸೊ ಎಲ್ಲರೂ ಮತ್ತೆ ಮತ್ತೆ ಸೇರೋದಕ್ಕೆ ಆಗೋದೇ ಇಲ್ಲ. ಅದರಲ್ಲಿ ಬೇರೆ ಈ ಸ್ಕೂಲ್ ರಜೆ ಕೊಟ್ಟಾಗ ಮಾತ್ರ ನಮಗೆಲ್ಲಾದರೂ ಹೋಗೋದಕ್ಕೆ ಸಾಧ್ಯ. ಅದು ಬಿಟ್ಟರೆ ನಮಗೆಲ್ಲೂ ಹೋಗೋದಕ್ಕೆ ಆಗೋದಿಲ್ಲ. ಹಾಗಾಗಿ ಅಕ್ಕಂಗೆ ರಿಕ್ವೆಸ್ಟ್ ಮಾಡಿಕೊಂಡು ಉಳಿಸ್ಕೊಂಡ್ವಿ, ದೊಡ್ಡಕ್ಕಂಗೆ. ಹೋಸರಿ ಹೊಯ್ಯಪ್ಪಳ ಮಾಡೋಕ್ಕೆ ಬಂದಾಗಲೇ ನೀವು ನೋಡಿದ್ರಿ, ಅವಳು ಒಂದು ದಿನವೂ ಸ್ಟೇ ಆಗೋದೇ ಇಲ್ಲ. ಯಾಕೆಂದರೆ ಮಾಮಂಗೆ ಊಟಕ್ಕೆ ಅದೆಲ್ಲ ಸಮಸ್ಯೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮುಗಿಸ್ಬಿಟ್ಟು ಹಾಗೆ ಹೋಗ್ತಾಳೆ ಮನೇಲಿ ಏನಾದರೂ ಫಂಕ್ಷನ್ ಇದ್ದರೆ. ಸೊ ಇವತ್ತು ನಾವು ಎರಡು ಕಡೆ ಊರಿಗೆ ಹೊರಟಿದ್ದೀವಿ. ಅದಕ್ಕೋಸ್ಕರ ಅಂತ ಹೇಳಿ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಎರಡನೇ ಅಕ್ಕ ಬಂದ್ಬಿಟ್ಟು ಮಲ್ಕೊಂಡಿದ್ಲು. ಸೊ ಅವಳಿಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಇರೋದ್ರಿಂದ ಅವಳು ಎದ್ದೇಳಲಿಲ್ಲ. ಅವಳು ನನ್ನ ತಂಗಿ ಬಂದ್ಬಿಟ್ಟು ಬಟ್ಟೆ ವಾಶ್ ಮಾಡೋದು, ಪಾತ್ರೆ ವಾಶ್ ಮಾಡೋದು ಮಾಡ್ತಾಯಿದ್ಲು. ಅದಕ್ಕೆ ಅಕ್ಕನೂ ಕೂಡ ಹೆಲ್ಪ್ ಮಾಡ್ತಾಯಿದ್ಲು. ಬಟ್ಟೆ ಒಗೆದು ಕೊಟ್ಟ ಹಿಂಡೋದು, ಪಾತ್ರೆ ತೊಳೆಯೋದು, ಆ ಥರದ್ದೆಲ್ಲ ಇಬ್ಬರು ಸೇರಿ ಮಾಡ್ತಾಯಿದ್ರು. ಇನ್ನು ನಂದು ಕಿಚನ್ ಡಿಪಾರ್ಟ್ಮೆಂಟು. ಸೊ ಯಾವಾಗಲೂ ಕಿಚನ್ ಡಿಪಾರ್ಟ್ಮೆಂಟು ಸಣ್ಣ ಪುಟ್ಟ ಅಡುಗೆಗಳಿದ್ರೆ ನನಗೆ ಬಿಡ್ತಾರೆ. ಜಾಸ್ತಿ ಅಡುಗೆ ಅನ್ನೋ ಥರ ಇತ್ತು ಅಂತಂದರೆ ನಾನು ದೊಡ್ಡಕ್ಕ ಮಾಡ್ಕೊಳ್ತೀವಿ. ನನ್ನ ತಂಗಿದು ಯಾವಾಗಲೂ ಹೇಗೆ ಅಂತಂದರೆ ಅಲ್ಲಿ ಅವ್ರ ಊರಲ್ಲಿ ಅಡುಗೆ ಮಾಡಿ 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 ಅವಳಿಗೆ ಬೇಜಾರು, ನನಗೆ ಅಡುಗೆಗೆ ಮಾತ್ರ ಕರಿಬೇಡ್ರಿ, ಸೊ ನಾನು ಆರಾಮ್ ಫ್ರೀಯಾಗಿ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ಕೊಂಡಿರ್ತೀನಿ ಅಂತ ಹೇಳ್ತಾಳೆ. ಇನ್ನು ಎರಡನೇ ಅಕ್ಕಂಗೆ ನಿಮಗೆ ಗೊತ್ತಿರೋ ಹಾಗೆ, ಸೊ ಅವ್ರಿಗೂ ಕೂಡ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಅವಾಗವಾಗಿರುತ್ತೆ. ನಾವು ಅವಳನ್ನ ಜಾಸ್ತಿ ಕರಿಯೋದೇ ಇಲ್ಲ. ಮಾಡಿಕೊಂಡ್ರೆ ನಾನು ಮತ್ತು ದೊಡ್ಡಕ್ಕ ಇಬ್ಬರೇ ಕೆಲಸ ಮಾಡ್ಕೊಳ್ತೀವಿ. ಸೊ ಇವತ್ತು ಎರಡು ಕಡೆ ಊರಿಗೆ ಹೋಗ್ಬೇಕು ಅಂದಲ್ವ, ಸೊ ಅದಕ್ಕೆ ಸ್ವಲ್ಪ ಹುಳಿ ಚಿತ್ರಾನ್ನ, ಅಂದರೆ ಹುಣಸೆ ಹಣ್ಣು ಹಾಕ್ಬಿಟ್ಟು ಹುಳಿ ಚಿತ್ರಾನ್ನ ಮಾಡ್ಕೊಂಡು ಅದ್ರ ಜೊತೆ ಗೋಧಿ ಪಾಯಸ ಅದನ್ನೆಲ್ಲ ಮಾಡಿಕೊಂಡು ಬಂದ್ವಿ, ಪುಡಿ ಚಟ್ನಿ, ಖಾರ ಚಟ್ನಿ ಎಲ್ಲ. ಸೊ ಇವತ್ತು ನಾವು ಫಸ್ಟು ಬಂದಿದ್ದು ನಮ್ಮ ಅತ್ತೆ ಊರಿಗೆ. ಅಂದರೆ ಇದು ನಮ್ಮ ಅಪ್ಪಾಜಿ ಅಕ್ಕನ ಮನೆ. ಸೊ ಅವ್ರಿಗೆ ಹೆಲ್ತ್ ತುಂಬ ಇಶ್ಯೂಸ್ ಇದೆ, ಹಾಗಾಗಿ ಅವ್ರು ಇವಾಗ ಎಲ್ಲೆಲ್ಲೂ ಹೋಗ್ತಾ ಇಲ್ಲ. ನಾವಂತೂ ಅತ್ತೆನ ನೋಡ್ಬಿಟ್ಟು ಸುಮಾರು ವರ್ಷಗಳೇ ಆಗಿತ್ತು. ಹಾಗಾಗಿ ಅತ್ತೆನ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದು. ಸೊ ಅತ್ತೆ ನೋಡ್ಕೊಂಡ್ವಿ, ಮಾತಾಡ್ಸ್ಕೊಂಡ್ವಿ. ಸೊ ಅವ್ರು ಯಾಕೆ ಎಲ್ಲೂ ಬರಲ್ಲ ಅಂತಂದರೆ ಅವ್ರಿಗೆ ತುಂಬ ಗಲಾಟೆ ಇರೋ ಜಾಗಕ್ಕೆ ಬಂದಾಗ ಸೊ ಅವ್ರಿಗೆ ಪ್ರಾಬ್ಲಮ್ ಆಗತ್ತಂತೆ. ಅದೇನು ಅಂತ ಹೇಳಲ್ಲ, ಬಟ್ ಪ್ರಾಬ್ಲಮ್ ಆಗತ್ತಂತೆ. ಸೊ ಹಂಗಾಗಿ ಅವ್ರು ಯಾವ ಊರಿಗೂ ಬರಲ್ಲ. ಸೊ ಊರಲ್ಲೇ ಇರ್ತಾರೆ. ಇದ್ದರೂ ಯಾವ್ದಾದ್ರು ಊರಿಗೆ ಹೋದ್ರೂ ಕೂಡ ಒಂಥರ ವಾತಾವರಣ ಸೈಲೆಂಟ್ ಆಗಿರಬೇಕು, ಆ ಥರದ್ದು ಊರಿಗೆ ಹೋಗ್ತಾರೆ. ಹಾಗಾಗಿ ಅತ್ತೆನ ನೀವು ಜಾಸ್ತಿ ನೋಡಿರೋಕ್ಕೆ ಚಾನ್ಸೇ ಇಲ್ಲ. ಸೊ ಅವ್ರು ನಮ್ಮ ದೊಡ್ಡತ್ತೆ, ಅಂದರೆ ನಮ್ಮ ಅಪ್ಪಾಜಿಯ ಅಕ್ಕ ಅವರು. ಅವ್ರನ್ನ ನೋಡಿಕೊಂಡು ಮಾತಾಡ್ಸ್ಕೊಂಡು ಹೋಗೋಣ, ನಾವು ಎಲ್ಲರೂ ಅಕ್ಕ ತಂಗಿ ಬಂದರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ ಅಂತ ಅಂದ್ಕೊಂಡು ಬಂದು ಅವ್ರನ್ನ ಮಾತಾಡ್ಸ್ಕೊಂಡು ಬಂದ್ವಿ. ಇವ್ರು ಬಂದ್ಬಿಟ್ಟು ನಮ್ಮ ಮಾವನ ಹೆಂಡತಿ, ಅಂದರೆ ನಮ್ಮ ಅತ್ತೆಯ ಮಗನ ಹೆಂಡತಿ. ವರ್ಸಿಲಿ ನಮಗೆ ಅಕ್ಕ ಹಾಕ್ತಾರೆ, ಬಟ್ ನಾನು ಅಕ್ಕ ಅನ್ನಲ್ಲ, ಯಾಕೆಂದರೆ ನನಗಿಂತ ಏಜಲ್ಲಿ ಚಿಕ್ಕವಳೆ ಅವಳು. ಸೊ ಹಂಗಾಗಿ ನಾನು ಅವಳಿಗೆ ಕವಿತಾ ಅಂತಲೇ ಹೇಳಿ ಕರಿತೀನಿ.
ಸೊ ಅವಳನ್ನು ಕೂಡ ಮಾತಾಡ್ಸ್ಕೊಂಡು ತುಂಬ ಹೊತ್ತು ಕಿಚನಲ್ಲೇ ನಿಂತ್ಕೊಂಡು ಜೊತೆಗೆ ಸುಮಾರು ಹೊತ್ತು ಮಾತಾಡ್ಕೊಂಡ್ವಿ. ಹಾಗೆ ಅದಾದಮೇಲೆ ನಾವು ಎಲ್ಲ ಬರ್ತೀವಿ ಅಂತ ಹೇಳ್ಬಿಟ್ಟು ನಿನ್ನೆನೇ ಹೇಳಿದ್ದೆ. ಯಾಕೆಂದರೆ ಅವಳು ಇರಬೇಕಲ್ವ. ಸೊ ಒಂದೊಂದ್ಸರಿ ಅವಳು ತವ್ರ ಮನೆಗೆ ಹೋಗಿದ್ರೆ ಕಷ್ಟ ಅಂತ ಹೇಳ್ಬಿಟ್ಟು ನಿನ್ನೆನೇ ಫೋನ್ ಮಾಡಿ ಕೇಳಿದ್ವಿ ಕವಿತಂಗೆ. ಸೊ ಇರ್ತೀನಿ ಅಕ್ಕ ಬನ್ನಿ ಅಂತ ಹೇಳಿದ್ಲು. ಸೊ ನಾವು ಬರ್ತೀವಿ ಅಂತ ಹೇಳಿ ಬೆಳಗ್ಗೆ 4 ಗಂಟೆಗೆ ಎದ್ಬಿಟ್ಟು ರೊಟ್ಟಿ ಮಾಡಿ, ಮುಳುಗಾಯಿ ಪಲ್ಯ ಮಾಡಿ, ಅದ್ರ ಜೊತೆಗೆ ಜಾಮೂನ್ ಕೂಡ ರೆಡಿ ಮಾಡಿದ್ದಾಳೆ. ಸೊ ನಮ್ಮದು ಕೂಡ ಊಟ ಸಖತ್ತಾಗಿಯೇ ಆಯಿತು. ನಮ್ಮದು ಪ್ಲ್ಯಾನು ಬೇರೆ ಇತ್ತು, ಬೆಳಗ್ಗೆ ಬೇಗ ಬಿಡೋಣ. ಸೊ ಇಲ್ಲಿ ಬಂದುಬಿಟ್ಟು ಎಲ್ಲ ಕೊಟ್ಬಿಟ್ಟು ಒಂದು ಸ್ವಲ್ಪ ಏನಾದರೂ ಬ್ರೇಕ್ಫಾಸ್ಟ್ ಥರ ಮಾಡಿಕೊಂಡು ನೆಕ್ಸ್ಟು ಇನ್ನೊಂದು ಅತ್ತೆ ಊರಿಗೆ ಹೋಗಬೇಕಿತ್ತು. ಸೊ ಅಲ್ಲಿಗೆ ಹೋಗ್ಬಿಟ್ಟು ಊಟ ಮಾಡ್ಕೊಳ್ಳೋಣ ಅನ್ನೋ ಒಂದು ಪ್ಲ್ಯಾನ್ ಇತ್ತು. ಬಟ್ ಇಲ್ಲಿ ಬಂದಾಗಲೇ ಮಧ್ಯಾಹ್ನ 1 ಗಂಟೆ ಆಗಿತ್ತು. ಅದರಲ್ಲೂ ನಮಗೆ ಅಂತ ಹೇಳ್ಬಿಟ್ಟು ಅಡುಗೆನ ರೆಡಿ ಮಾಡಿದ್ರು ಅಂತೇಳಿ ಊಟ ಮುಗಿಸ್ಕೊಂಡು ಆನ್ the way ಹೊರಟಿದ್ವಿ. ಬಟ್ ನಂಗೆ ಆ ದೇವಸ್ಥಾನ ತುಂಬ ಚೆನ್ನಾಗಿ ಅನ್ನಿಸ್ತು. ಅದು ಕೋಟಿಯಾಳಕ್ಕೆ ಹತ್ರ ಆಗುತ್ತೆ ಅಂತ ನಮ್ಮ ತಂಗಿ ಹೇಳಿದ್ಲು. ದೇವಸ್ಥಾನ ಸಖತ್ತಾಗಿತ್ತು, ಯಾವತ್ತಾದರೂ ನಮ್ಮ ಮನೆಯವ್ರನ್ನ ಕರ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಅಲ್ಲೊಂದು ಚಿಕ್ಕ ವಿಡಿಯೋನ ಮಾಡಿಕೊಂಡೆ. ಹಾಗೆ ನಾವು ಫಸ್ಟ್ ಹೋಗಿದ್ದು ಬಂದ್ಬಿಟ್ಟು ಮೇದೂರು. ಸೊ ಮೇದೂರಿಂದ ಅಕ್ಕನ ದೊಡ್ಡಕ್ಕನೂರು ಹತ್ರ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಇನ್ನೊಂದು ಸಾರಿ ಅತ್ತೆ ಊರಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಅವಳು ಹಾಗೆ ಹೋದ್ಲು. ಅದಾದಮೇಲೆ ನಾವು ಬಂದಿದ್ದು ಮೆಲೆಬೆನ್ನೂರು. ಸೊ ನಮ್ಮ ಅತ್ತೆನ ನೀವು ನೋಡಿರ್ತೀರ. ಸೊ ಅವ್ರಿಗೂ ಕೂಡ ರೀಸೆಂಟಾಗಿ ಒಂದು ಆಪ್ರೇಷನ್ ಆಗಿತ್ತು. ಅವ್ರನ್ನೂ ಕೂಡ ನೋಡಿಕೊಂಡೇ ಇರಲಿಲ್ಲ. ಸೊ ಅವ್ರನ್ನೂ ಕೂಡ ನೋಡ್ಕೊಂಡು ಬಂದ್ವಿ. ಎಟ್ ಎ ಟೈಮ್ ಒಂದೇ ಅಡುಗೆ ಆಗುತ್ತೆ. ಸೊ ಒಂದೇ ಅಡುಗೆ ಮಾಡಿಕೊಂಡು ಎರಡು ಕಡೆ ಹೋಗ್ಬಿಟ್ಟು ನೋಡ್ಕೊಂಡು ಬಂದ್ವಿ. ಸೊ ವಾಪಸ್ ಬರೋ ಅಷ್ಟರಲ್ಲಿ ಟೈಮ್ ತುಂಬ ಅಂದರೆ ತುಂಬಾ ಆಗೋಗಿತ್ತು. ವಾಪಸ್ ಬರುವಾಗ ನಾನು ಮತ್ತು ನನ್ನ ತಂಗಿ, ಅಮ್ಮ ಅಷ್ಟೇ ಬಂದಿದ್ದು. ಮೆಲೆಬೆನ್ನೂರಿಗೆ ದಾವಣಗೆರೆ ಹತ್ರ ಆಗುತ್ತೆ. ಸೊ ನಿಮಗೆಲ್ಲರಿಗೂ ಗೊತ್ತು. ಸೊ ಅಲ್ಲಿಂದ ಅಕ್ಕ ದಾವಣಗೆರೆಗೆ ಹೋದ್ಲು, ಒಬ್ಬಕ್ಕ ಮೇದೂರಿಂದ ಹಾಗೆ ಹೋದ್ಲು, ಅವಳಿಗೆ ನೇಯರ್ ಆಗುತ್ತೆ. ಇನ್ನೊಬ್ಬಕ್ಕ ಈ ಕಡೆ ಹೋದ್ಲು. ಇನ್ನು ಬಂದಿದ್ದೆ ನಾವು ಮೂವರು. ಸೊ ನಾವು ಬ್ಯಾಡ್ಗಿಗೆ ಬಂದಾಗಲೇ ಟೈಮ್ 8:45 ಆಗಿತ್ತು. ಬಸ್ ಬಂದ್ಬಿಟ್ಟು 9:30ಆಗಿತ್ತಂತೆ. ಸೊ ಹಾಗಾಗಿ ಇಲ್ಲಿ ಸುಮ್ಮನೆ ಕುತ್ಕೊಂಡ್ವಿ. ತುಂಬ ಬೇಜಾರಾಗ್ತಿತ್ತು, ಅದ್ರ ಜೊತೆ ತುಂಬ ಟಯರ್ಡ್ ಅಂತ ಅನ್ನಿಸ್ತಿತ್ತು. ಜರ್ನಿ ಮಾಡುವಾಗ ತುಂಬ ಟಯರ್ಡ್ ಅನಿಸುತ್ತೆ, ಅದರಲ್ಲೂ ಮಕ್ಕಳಿದ್ರಂತೂ ಇನ್ನೂ ಟಯರ್ಡ್ ಅನಿಸುತ್ತೆ. ಯಾಕೆ ಅಂತಂದರೆ ಸೀಟ್ ಇರಲ್ಲ ಸರಿಯಾಗಿ, ಮಕ್ಕಳನ್ನ ಕಾಲ ಮೇಲೆ ಕೂರಿಸ್ಕೊಂಡಿರ್ತೀವಿ. ಮಕ್ಕಳು ನೋಡಿದ್ರೆ ಒಂದು ಕಡೆ ಕೂರು ಅಂತವ್ರೆ ಅಲ್ಲ, ತಿಕ್ಕಾಡ್ತಿರ್ತಾರಲ್ವ ಕಾಲ ಮೇಲೆ. ಸೊ ಹಂಗಾಗಿ ತುಂಬಾ ಪೇಯ್ನ್ ಅನಿಸ್ತಾ ಇರುತ್ತೆ. ನನ್ನ ಮಗಳಿಗೆ ನೋಡಿದರೆ ನಿದ್ದೆ ಬಂದಿದೆ ಅಂತೆ, ಹೋಗಿ ಮಲ್ಕೊಳ್ಳಮ್ಮ ಅಂದ್ರೂ ಮಲ್ಕೊಳ್ತಾ ಇಲ್ಲ, ಕಾಲ ಮೇಲೆ ಮಲಗಿಸ್ಕೊಳ್ತೀನಿ ಬಾ ಅಂದ್ರೂ ಮಲ್ಕೊಳ್ತಾ ಇಲ್ಲ. ಬಸ್ ಯಾವಾಗ ಬರುತ್ತೆ, ಯಾವಾಗ ಊರಿಗೆ ಹೋಗ್ತೀವಿ, ಇದೇ ಜಂಜಾಟದಲ್ಲೇ ನನ್ನನ್ನು ನೆಮ್ಮದಿಯಿಂದ ಇರೋಕೆ ಬಿಡ್ತಾ ಇಲ್ಲ. ಸೊ ನೋಡಿ, ಜಗಳ ಮಾಡ್ತಾ ನನ್ನನ್ನು ಹೊಡಿತಾ ಇದ್ದಾಳೆ. ಸೊ ಹೀಗಿತ್ತು ನಮ್ಮ ಇವತ್ತಿನ ಜರ್ನಿ ಒಂದು ದಿನ. ಸೊ ಈ ಒಂದು ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಗೊತ್ತಲ್ವ, ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.